ಓಂ ಶಾಂತಿ. ದಿನಾಂಕ 20-5-2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ತಂದೆಯಿಂದ ಭಕ್ತಿಯ ಫಲವನ್ನು ತೆಗೆದುಕೊಳ್ಳಲು ಬಂದಿದ್ದೀರಿ. ಯಾರೆಲ್ಲ ಜಾಸ್ತಿ ಭಕ್ತಿ ಮಾಡಿರುತ್ತಾರೆಯೋ ಅವರೇ ಜ್ಞಾನದಲ್ಲಿ ಮುಂದುವರಿಯುತ್ತಾರೆ. ನೀವು ತಂದೆಯಿಂದ ಭಕ್ತಿಯ ಫಲವನ್ನು ತೆಗೆದುಕೊಳ್ಳಲು ಬಂದಿದ್ದೀರಿ. ಯಾರೆಲ್ಲ ಜಾಸ್ತಿ ಭಕ್ತಿ ಮಾಡಿರುತ್ತಾರೆಯೋ ಅವರೇ ಜ್ಞಾನದಲ್ಲಿ ಮುಂದುವರಿಯುತ್ತಾರೆ. ಪ್ರಶ್ನೆ: ಕಲಿಯುಗಿ ರಾಜ್ಯದಲ್ಲಿ ಯಾವ ಎರಡು ವಸ್ತುವಿನ ಅವಶ್ಯಕತೆ ಇರುತ್ತದೆ? ಅದು ಸತ್ಯಯುಗಿ ರಾಜ್ಯದಲ್ಲಿ ಇರುವುದಿಲ್ಲ. ಕಲಿಯುಗಿ ರಾಜ್ಯದಲ್ಲಿ ಯಾವ ಎರಡು ವಸ್ತುವಿನ ಅವಶ್ಯಕತೆ ಇರುತ್ತದೆ? ಅದು ಸತ್ಯಯುಗಿ ರಾಜ್ಯದಲ್ಲಿ ಇರುವುದಿಲ್ಲ. ಉತ್ತರ: ಕಲಿಯುಗಿ ರಾಜ್ಯದಲ್ಲಿ ಒಂದು ಮಂತ್ರಿ ಹಾಗೂ ಎರಡನೆಯದು ಗುರುವಿನ ಅವಶ್ಯಕತೆ ಇರುತ್ತದೆ. ಸತ್ಯಯುಗದಲ್ಲಿ ಇವರಿಬ್ಬರ ಅವಶ್ಯಕತೆ ಇರುವುದಿಲ್ಲ. ಅಲ್ಲಿ ಯಾರದ್ದೇ ಸಲಹೆಯನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಏಕೆಂದರೆ ಸಂಗಮದಲ್ಲಿ ತಂದೆಯ ಶ್ರೀಮತದಂತೆ ಸತ್ಯಯುಗಿ ರಾಜ್ಯ ಸ್ಥಾಪನೆ ಆಗುತ್ತದೆ. ಯಾವ ರೀತಿ ಶ್ರೀಮತ ಸಿಗುತ್ತದೆಂದರೆ 21 ಪೀಳಿಗೆಯವರೆಗೆ ನಡೆಯುತ್ತದೆ ಹಾಗೂ ಎಲ್ಲರೂ ಸದ್ಗತಿಯಲ್ಲಿರುತ್ತಾರೆ. ಆದ್ದರಿಂದ ಗುರುವಿನ ಅವಶ್ಯಕತೆ ಇಲ್ಲ.
ಓಂ ಶಾಂತಿ. ಓಂ ಶಾಂತಿಯ ಅರ್ಥವೇನು? ಸ್ವಧರ್ಮದಲ್ಲಿ ಕುಳಿತುಕೊಳ್ಳಿ ಅಥವಾ ತನ್ನನ್ನು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ ಎಂದಾಗ ಶಾಂತಿಯಲ್ಲಿ ಕುಳಿತುಕೊಳ್ಳುತ್ತಾರೆ. ಇದಕ್ಕೆ ಸ್ವಧರ್ಮದಲ್ಲಿ ಕುಳಿತುಕೊಳ್ಳುವುದು ಎನ್ನಲಾಗುತ್ತದೆ. ಭಗವಾನ್ ವಾಚ, ಸ್ವಧರ್ಮದಲ್ಲಿ ಕುಳಿತುಕೊಳ್ಳಿ. ಈಗ ನಿಮ್ಮ ಪಾರಲೌಕಿಕ ತಂದೆ ಅಪರಿಮಿತದ ವಿದ್ಯೆಯನ್ನು ಓದಿಸುತ್ತಾರೆ. ಏಕೆಂದರೆ ತಂದೆ ಅಪರಿಮಿತದ ಸುಖ ನೀಡುವವರಾಗಿದ್ದಾರೆ. ವಿದ್ಯೆಯಿಂದ ಸುಖ ಸಿಗುತ್ತದಲ್ಲವೇ? ಈಗ ತಂದೆ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ. ಪಾರಲೌಕಿಕ ತಂದೆ ನಿಮ್ಮನ್ನು ವಜ್ರ ಸಮಾನ ಮಾಡಲು ಬಂದಿದ್ದಾರೆ. ವಜ್ರ ಸಮಾನ ದೇವತೆಗಳೇ ಆಗಿರುತ್ತಾರೆ. ಅವರು ಯಾವಾಗ ಆಗುತ್ತಾರೆ? ಇವರು ಶ್ರೇಷ್ಠ ಪುರುಷೋತ್ತಮರು ಹೇಗೆ ಆದರು? ಇದನ್ನು ತಂದೆಯ ಹೊರತು ಯಾರೊಬ್ಬರು ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ಪ್ರಜಾಪಿತ ಬ್ರಹ್ಮನ ಮಕ್ಕಳು ನೀವು ಬ್ರಾಹ್ಮಣರಾದಿರಿ. ನಂತರ ನೀವು ದೇವತೆ ಆಗಬೇಕು. ಬ್ರಾಹ್ಮಣರ ಜುಟ್ಟು ಇರುತ್ತದೆ. ನೀವು ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಿ. ನೀವು ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿ ಆಗಿದ್ದೀರಿ. ಕುಖವಂಶಾವಳಿಯಂತೂ ಅಲ್ಲ. ಕಲಿಯುಗಿ ಎಲ್ಲರೂ ಕುಖವಂಶಾವಳಿಯಾಗಿದ್ದಾರೆ. ಸಾಧು, ಸಂತ, ಋಷಿ, ಮುನಿ ಇತ್ಯಾದಿ ಎಲ್ಲರೂ ದ್ವಾಪರದಿಂದಿಡಿದು ಕುಖವಂಶಾವಳಿ ಆಗಿದ್ದಾರೆ. ಈಗ ಕೇವಲ ನೀವು ಪ್ರಜಾಪಿತ ಬ್ರಹ್ಮ ಕುಮಾರ ಕುಮಾರಿಯರೇ ಮುಖವಂಶಾವಳಿ ಆಗಿದ್ದೀರಿ. ಇದು ನಿಮ್ಮ ಸರ್ವೋತ್ತಮ ಕುಲ ಆಗಿದೆ.
ದೇವತೆಗಳಿಗಿಂತಲೂ ಉತ್ತಮ. ಏಕೆಂದರೆ ನಿಮಗೆ ಓದಿಸುವಂತಹ, ಮನುಷ್ಯನಿಂದ ದೇವತೆ ಮಾಡುವಂತಹ ತಂದೆ ಬಂದಿದ್ದಾರೆ. ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ. ಏಕೆಂದರೆ ಭಕ್ತಿ ಮಾರ್ಗದವರು ಇಲ್ಲಿ ಬರುವುದೇ ಇಲ್ಲ. ಇಲ್ಲಿಗೆ ಜ್ಞಾನದ ಮಾರ್ಗದವರು ಬರುತ್ತಾರೆ. ನೀವು ಪಾರಲೌಕಿಕ ತಂದೆಯಿಂದ ಭಕ್ತಿಯ ಫಲವನ್ನು ತೆಗೆದುಕೊಳ್ಳಲು ಬರುತ್ತೀರಿ. ಈಗ ಭಕ್ತಿಯ ಫಲವನ್ನು ಯಾರು ತೆಗೆದುಕೊಳ್ಳುತ್ತಾರೆ? ಯಾರು ಎಲ್ಲರಿಗಿಂತ ಜಾಸ್ತಿ ಭಕ್ತಿ ಮಾಡಿರುತ್ತಾರೆಯೋ ಅವರೇ ಕಲ್ಲಿನಿಂದ ಚಿನ್ನದ ಬುದ್ಧಿ ಆಗುತ್ತಾರೆ. ಅವರೇ ಬಂದು ಜ್ಞಾನ ತೆಗೆದುಕೊಳ್ಳುತ್ತಾರೆ. ಏಕೆಂದರೆ ಭಕ್ತಿಯ ಫಲವನ್ನು ಭಗವಂತನೇ ಬಂದು ಕೊಡುತ್ತಾರೆ. ಇದು ಚೆನ್ನಾಗಿ ತಿಳಿದುಕೊಳ್ಳಬೇಕಾದ ವಿಚಾರಗಳಾಗಿವೆ. ಈಗ ನೀವು ಕಲಿಯುಗಿಯಿಂದ ಸತ್ಯುಗಿ, ವಿಕಾರಿಯಿಂದ ನಿರ್ವಿಕಾರಿ ಆಗುತ್ತೀರಿ ಅಥವಾ ಪುರುಷೋತ್ತಮರಾಗುತ್ತೀರಿ. ನೀವು ಆ ರೀತಿ ಲಕ್ಷ್ಮೀನಾರಾಯಣರಂತೆ ಆಗಲು ಬಂದಿದ್ದೀರಿ. ಇವರು ಭಗವಾನ್ ಭಗವತಿ ಆಗಿದ್ದಾರೆ. ಅಂದ ಮೇಲೆ ಖಂಡಿತ ಇವರುಗಳಿಗೆ ಭಗವಂತನೇ ಓದಿಸುತ್ತಾರೆ. ಭಗವಾನ್ ವಾಚ. ಆದರೆ ಭಗವಂತ ಎಂದು ಯಾರಿಗೆ ಹೇಳಲಾಗುತ್ತದೆ? ಭಗವಂತನಂತೂ ಒಬ್ಬರಾಗಿದ್ದಾರೆ. ಭಗವಂತ ಏನು ನೂರಾರು ಸಾವಿರಾರು ಮಂದಿ ಇರುವುದಿಲ್ಲ, ಕಲ್ಲು ಮಣ್ಣಿನಲ್ಲಿ ಇರುವುದಿಲ್ಲ. ತಂದೆಯನ್ನು ತಿಳಿಯದ ಕಾರಣ ಭಾರತ ಎಷ್ಟೊಂದು ಕಂಗಾಲು ಆಗಿ ಹೋಗಿದೆ. ಈಗ ಮಕ್ಕಳು ತಿಳಿದಿದ್ದಾರೆ, ಭಾರತದಲ್ಲಿ ಇವರ ಅಂದರೆ ಲಕ್ಷ್ಮೀನಾರಾಯಣರ ರಾಜಧಾನಿ ಇತ್ತು. ಇವರುಗಳ ಮಕ್ಕಳು ಇತ್ಯಾದಿ ಯಾರೆಲ್ಲರೂ ಇದ್ದರೂ ರಾಜಧಾನಿಯ ಮಾಲೀಕರಾಗಿದ್ದರು. ನೀವು ಇಲ್ಲಿ ಬಂದಿರುವುದೇ ರಾಜಧಾನಿಯ ಮಾಲೀಕರಾಗಲು. ಈಗ ಇದಂತೂ ಇಲ್ಲ ತಾನೇ? ಭಾರತದಲ್ಲಿ ಇವರುಗಳ ರಾಜ್ಯವಿತ್ತು. ಯಾವಾಗ ಈ ದೇವತೆಗಳ ರಾಜಧಾನಿ ಇತ್ತು, ಸೂರ್ಯವಂಶಿ ಹಾಗೂ ಚಂದ್ರವಂಶಿ ಇದ್ದರು, ಆಗ ಬೇರೆ ಯಾವುದೇ ಧರ್ಮ ಇರಲಿಲ್ಲ ಎಂದು ಮಕ್ಕಳಿಗೆ ತಿಳಿಸಿಕೊಡಲಾಗಿದೆ. ಈ ಸಮಯದಲ್ಲಿ ಪುನಃ ಉಳಿದೆಲ್ಲ ಧರ್ಮ ಇದೆ, ಈ ಧರ್ಮ ಇಲ್ಲ. ಇದೇನು ತಳಪಾಯ ಇದೆ, ಇದಕ್ಕೆ ಕಾಂಡ ಎನ್ನಲಾಗುತ್ತದೆ. ಈ ಸಮಯ ಮನುಷ್ಯ ಸೃಷ್ಟಿರೂಪಿ ವೃಕ್ಷದ ಪೂರ್ಣ ಕಾಂಡ ಕೊಳೆತು ಹೋಗಿದೆ, ಉಳಿದೆಲ್ಲವೂ ನಿಂತಿದೆ. ಈಗ ಅದರದ್ದೆಲ್ಲ ಆಯಸ್ಸು ಪೂರ್ಣವಾಗುತ್ತದೆ. ಇದು ಮನುಷ್ಯ ಸೃಷ್ಟಿರೂಪಿ ವೆರೈಟಿ ವೃಕ್ಷ ಆಗಿದೆ. ಭಿನ್ನ ನಾಮ ರೂಪ ದೇಶ ಕಾಲ ಅನೇಕ ಅನೇಕ ಇದೆ ಅಲ್ಲವೇ? ಎಷ್ಟೊಂದು ದೊಡ್ಡ ವೃಕ್ಷ ಆಗಿದೆ. ತಂದೆ ತಿಳಿಸುತ್ತಾರೆ, ಕಲ್ಪಕಲ್ಪ ಈ ವೃಕ್ಷ ನಿಸ್ಸಾರ ತಮೋಪ್ರಧಾನವಾಗುತ್ತದೆ. ಆಗ ಪುನಃ ನಾನು ಬರುತ್ತೇನೆ. ಬಾಬಾ ಬನ್ನಿ, ಈಗ ಪತಿತರನ್ನು ಬಂದು ಪಾವನ ಮಾಡಿ ಎಂದು ನೀವು ನನ್ನನ್ನು ಕರೆದಿದ್ದೀರಿ.
ಹೇ ಪತಿತ ಪಾವನ ಎನ್ನುತ್ತಾರೆ. ಅಂದರೆ ನಿರಾಕಾರ ತಂದೆಯದ್ದೇ ನೆನಪು ಬರುತ್ತದೆ. ಸಾಕಾರಿ ಅಂತೂ ಎಂದಿಗೂ ನೆನಪಿಗೆ ಬರುವುದಿಲ್ಲ. ಪತಿತ ಪಾವನ ಸದ್ಗತಿದಾತ ಇರುವುದೇ ಒಬ್ಬರು. ಯಾವಾಗ ಸತ್ಯುಗ ಇತ್ತು ಆಗ ನಿಮ್ಮದು ಸದ್ಗತಿಯಾಗಿತ್ತು. ಈಗ ನೀವು ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೀರಿ. ಉಳಿದವರೆಲ್ಲರೂ ಕಲಿಯುಗದಲ್ಲಿದ್ದಾರೆ. ನೀವು ಪುರುಷೋತ್ತಮ ಸಂಗಮಯುಗದಲ್ಲಿದ್ದೀರಿ. ಒಬ್ಬ ಭಗವಂತನಿಗೆ ಉತ್ತಮಾತಿ ಉತ್ತಮ ಪುರುಷ ಅಥವಾ ಶ್ರೇಷ್ಠಾತಿ ಶ್ರೇಷ್ಠ ಎಂದು ಗಾಯನ ಮಾಡಲಾಗುತ್ತದೆ. ಊಂಚಾ ತೇರಾ ನಾಮ್ ಊಂಚಾ ತೇರಾ ಧಾಮ್, ನಿನ್ನ ಹೆಸರೂ ಶ್ರೇಷ್ಠ, ನಿನ್ನ ಧಾಮವೂ ಶ್ರೇಷ್ಠ. ಶ್ರೇಷ್ಠಾತಿ ಶ್ರೇಷ್ಠ ಪರಮಧಾಮದಲ್ಲಿರುತ್ತಾರಲ್ಲವೇ? ಇದು ಬಹಳ ಸಹಜವಾಗಿ ತಿಳಿದುಕೊಳ್ಳುವುದಾಗಿದೆ. ಸತ್ಯುಗ, ತ್ರೇತ, ದ್ವಾಪರ, ಕಲಿಯುಗ, ನಂತರ ಸಂಗಮಯುಗ ಇದೆ. ಇದು ಯಾರಿಗೂ ಗೊತ್ತಿಲ್ಲ. ಡ್ರಾಮಾದಲ್ಲಿ ಈ ಭಕ್ತಿ ಮಾರ್ಗ ಸಹ ಮಾಡಲಾಗಿದೆ. ಬಾಬಾ ಪುನಃ ಈ ಭಕ್ತಿ ಮಾರ್ಗವನ್ನೇಕೆ ಮಾಡಿದ್ದಾರೆ ಎಂದು ಹೇಳುವುದಕ್ಕೆ ಸಾಧ್ಯವಿಲ್ಲ. ಇದಂತೂ ಅನಾದಿಯಾಗಿದೆ. ನಾನು ಕುಳಿತು ನಿಮಗೆ ಈ ಡ್ರಾಮಾದ ರಹಸ್ಯವನ್ನು ತಿಳಿಸುತ್ತೇನೆ. ನಾನು ಮಾಡಿದ್ದೇನೆ ಎನ್ನುವುದಾದರೆ ಯಾವಾಗ ಮಾಡಿದೆ ಎಂದು ಹೇಳಬೇಕಾಗುತ್ತದೆ. ತಂದೆ ಹೇಳುತ್ತಾರೆ, ಇದು ಅನಾದಿಯಾಗಿಯೇ ಇದೆ. ಯಾವಾಗ ಶುರು ಆಯಿತು ಎಂಬ ಈ ಪ್ರಶ್ನೆ ಬರಲು ಸಾಧ್ಯವಿಲ್ಲ. ಒಂದು ವೇಳೆ ಇಂತಹ ಸಮಯದಲ್ಲಿ ಶುರು ಆಗಿದೆ ಎಂದು ಹೇಳಿದರೆ ಯಾವಾಗ ಬಂದ್ ಆಗುತ್ತದೆ ಎಂದು ಹೇಳಬೇಕಾಗುತ್ತದೆ. ಆದರೆ ಇಲ್ಲ, ಇದಂತೂ ಚಕ್ರ ನಡೆಯುತ್ತಲೇ ಇರುತ್ತದೆ. ನೀವು ಬ್ರಹ್ಮ, ವಿಷ್ಣು, ಶಂಕರನ ಚಿತ್ರವನ್ನು ಸಹ ಮಾಡುತ್ತೀರಿ. ಇವರು ದೇವತೆಗಳಾಗಿದ್ದಾರೆ. ತ್ರಿಮೂರ್ತಿಯನ್ನು ತೋರಿಸುತ್ತಾರೆ. ಅದರಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಶಿವನನ್ನು ತೋರಿಸುವುದಿಲ್ಲ. ಅವರನ್ನು ಬೇರೆ ಮಾಡಿಬಿಡುತ್ತಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ ಅದಂತೂ ಈಗ ಆಗುತ್ತಿದೆ. ನೀವು ತನ್ನ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಿ. ರಾಜಧಾನಿಯಲ್ಲಂತೂ ಎಲ್ಲ ಪ್ರಕಾರದ ಪದವಿ ಇರುತ್ತದೆ. ರಾಷ್ಟ್ರಪತಿ ಇದ್ದಾರೆ, ಪ್ರಧಾನಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ. ಇವರೆಲ್ಲರೂ ಸಲಹೆ ಕೊಡುವವರಾಗಿರುತ್ತಾರೆ. ಸತ್ಯುಗದಲ್ಲಿ ಸಲಹೆ ಕೊಡುವಂಥವರು ಯಾರೂ ಬೇಕಿಲ್ಲ. ಈಗ ನಿಮಗೆ ಯಾವ ಸಲಹೆ ಅಥವಾ ಶ್ರೀಮತ ಸಿಗುತ್ತದೆ ಅದು ಅವಿನಾಶಿಯಾಗುತ್ತದೆ. ಈಗ ನೋಡಿ, ಎಷ್ಟೊಂದು ಮಂದಿ ಸಲಹೆ ಕೊಡುವವರಿದ್ದಾರೆ. ಸಾಕಷ್ಟು ಮಂದಿ ಇದ್ದಾರೆ. ಹಣ ಖರ್ಚು ಮಾಡಿ ಸಲಹೆ ಕೊಡುವುದಕ್ಕೆ ಮಂತ್ರಿ ಇತ್ಯಾದಿ ಆಗುತ್ತಾರೆ. ಸ್ವಯಂ ಸರ್ಕಾರ ಸಹ ಹೇಳುತ್ತದೆ, ಇವರು ಕರಪ್ಟಿವ್ ಅಂದರೆ ಭ್ರಷ್ಟಾಚಾರಿಯಾಗಿದ್ದಾರೆ, ಬಹಳ ತಿನ್ನುತ್ತಾರೆ. ಇದಂತೂ ಇರುವುದೇ ಕಲಿಯುಗ.
ಅಲ್ಲಂತೂ ಈ ರೀತಿ ನಡೆಯುವುದಿಲ್ಲ. ಮಂತ್ರಿ ಇತ್ಯಾದಿಯ ಅವಶ್ಯಕತೆ ಇರುವುದಿಲ್ಲ. ಈ ಮತ 21 ಜನ್ಮ ನಡೆಯುತ್ತದೆ. ನಿಮ್ಮದು ಸದ್ಗತಿಯಾಗುತ್ತದೆ. ಅಲ್ಲಂತೂ ಗುರುವಿನ ಅವಶ್ಯಕತೆ ಇರುವುದಿಲ್ಲ. ಸತ್ಯುಗದಲ್ಲಿ ಗುರು ಆಗಲಿ ಮಂತ್ರಿಯಾಗಲಿ ಇರುವುದಿಲ್ಲ. ಈಗ ನಿಮಗೆ ಅವಿನಾಶಿ 21 ಪೀಳಿಗೆಗಾಗಿ 21 ವೃದ್ಧಾಪ್ಯಕ್ಕಾಗಿ ಶ್ರೀಮತ ಸಿಗುತ್ತದೆ. ವೃದ್ಧರಾಗಿ ನಂತರ ಶರೀರ ಬಿಟ್ಟು ಹೋಗಿ ಮಗು ಆಗುತ್ತಾರೆ. ಉದಾಹರಣೆಗೆ ಸರ್ಪ ಒಂದು ಪೊರೆಯನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ. ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಿ. ಸಿಖ್ರವರ ಗ್ರಂಥದಲ್ಲಿಯೂ ಕೊಳಕು ಮೈಲಿಗೆ ಬಟ್ಟೆಯನ್ನು ಹೊಗೆದರು ಎಂದು ಎಲ್ಲರೂ ಓದುತ್ತಾರೆ, ಕೇಳುತ್ತಾರೆ. ಭಗವಂತನನ್ನು ಕೂಗುತ್ತಾರೆ, ಬಂದು ನಾವಾತ್ಮಗಳ ಕೊಳಕು ಮೈಲಿಗೆ ಬಟ್ಟೆಯನ್ನು ಹೊಗೆಯಿರಿ ಎನ್ನುತ್ತಾರೆ. ನಾವೆಲ್ಲ ಆತ್ಮಗಳ ತಂದೆ ಬಂದು ನಮ್ಮ ಬಟ್ಟೆಯನ್ನು ಸ್ವಚ್ಛ ಮಾಡಿ. ಅವರು ಶರೀರವನ್ನಂತೂ ತೊಳೆಯುವುದಿಲ್ಲ, ಆತ್ಮವನ್ನು ತೊಳೆಯುತ್ತಾರೆ. ಏಕೆಂದರೆ ಆತ್ಮವೇ ಪತಿತ ಆಗಿದೆ. ಬಂದು ಪತಿತ ಆತ್ಮಗಳನ್ನು ಪಾವನ ಮಾಡಿರಿ. ಅಂದ ಮೇಲೆ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ಇಲ್ಲಿ ಬರಬೇಕಾಗುತ್ತದೆ. ನಾನೇ ಜ್ಞಾನದ ಸಾಗರನಾಗಿದ್ದೇನೆ, ಪವಿತ್ರತೆಯ ಸಾಗರನಾಗಿದ್ದೇನೆ. ನೀವು ವಿಶ್ವಪಿತ ತಂದೆಯಿಂದ ಅಪರಿಮಿತದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೀರಿ. ಲೌಕಿಕ ತಂದೆಯಿಂದ ಲೌಕಿಕದ ಆಸ್ತಿ ಸಿಗುತ್ತದೆ. ಲೌಕಿಕದ ಆಸ್ತಿಯಲ್ಲಿ ಬಹಳ ದುಃಖ ಇದೆ. ಆದ್ದರಿಂದ ಅಪಾರ ದುಃಖ ಇದೆ ಎಂದು ತಂದೆಯನ್ನು ನೆನಪು ಮಾಡುತ್ತಾರೆ. ತಂದೆಯೇ ಹೇಳಿದ್ದಾರೆ, ಈ 5 ವಿಕಾರಗಳ ರೂಪಿ ರಾವಣ ನಿಮ್ಮ ಎಲ್ಲರಿಗಿಂತ ದೊಡ್ಡ ಶತ್ರು ಆಗಿದ್ದಾನೆ. ಈತ ಆದಿ ಮಧ್ಯ ಅಂತ್ಯ ದುಃಖ ಕೊಡುತ್ತಾನೆ. ಹೇ ಮಧುರ ಮಕ್ಕಳೇ, ಒಂದು ವೇಳೆ ಈ ಜ್ಞಾನದಲ್ಲಿ ಬ್ರಾಹ್ಮಣರಾಗಿ ಕಾಮವಿಕಾರದ ಮೇಲೆ ಜಯಗಳಿಸಿದರೆ ನೀವು ಜಗಜ್ಜೀತರಾಗುತ್ತೀರಿ. ದೇವತೆ ಆಗಲು ನೀವು ಪವಿತ್ರತೆಯನ್ನು ಧಾರಣೆ ಮಾಡುತ್ತೀರಿ. ಆದಿ ಸನಾತನ ದೇವತಾ ಧರ್ಮದ ಸ್ಥಾಪನೆ ಮಾಡಲು ನೀವು ಬಂದಿದ್ದೀರಿ. ಇದು ಪುರುಷೋತ್ತಮ ಸಂಗಮಯುಗ ಆಗಿದೆ. ಇದರಲ್ಲಿ ಪುರುಷಾರ್ಥ ಮಾಡಿ ಪಾವನರಾಗಬೇಕು. ಕಲ್ಪದ ಮೊದಲು ಸೂರ್ಯವಂಶಿ ಚಂದ್ರವಂಶಿ ಮನೆತನದವರು ಎಷ್ಟು ಮಂದಿ ಪಾವನರಾಗಿದ್ದರೂ ಅವರು ಖಂಡಿತ ಆಗುತ್ತಾರೆ. ಸಮಯವಂತೂ ಹಿಡಿಸುತ್ತದಲ್ಲವೇ? ತಂದೆ ಬಹಳ ಸಹಜವಾದ ಯುಕ್ತಿಯನ್ನು ತಿಳಿಸುತ್ತಾರೆ. ಈಗ ತಂದೆಗೆ ಮಕ್ಕಳಂತೂ ಆಗಿದ್ದೀರಿ. ಈಗ ನೀವು ಯಾರ ಬಳಿ ಬಂದಿದ್ದೀರಿ?
ಅವರಂತೂ ನಿರಾಕಾರನಾಗಿದ್ದಾರೆ. ಅವರು ಈ ಶರೀರವನ್ನು ಬಾಡಿಗೆ ತೆಗೆದುಕೊಂಡಿದ್ದಾರೆ. ಸ್ವಯಂ ಅವರು ಹೇಳುತ್ತಾರೆ, ಇವರದ್ದು ಬಹಳ ಜನ್ಮಗಳ ಅಂತ್ಯದ್ದೂ ಸಹ ಅಂತ್ಯದ ಜನ್ಮ ಆಗಿದೆ. ಅಂದ ಮೇಲೆ ಇವರದ್ದು ಎಲ್ಲರಿಗಿಂತ ಜಾಸ್ತಿ ಹಳೆಯ ತನು ಆಗಿದೆ. ನಾನು ಬರುವುದೇ ಹಳೆಯ ರಾವಣನ ಆಸುರಿ ಜಗತ್ತಿನಲ್ಲಿ ಹಾಗೂ ನಂತರ ಯಾರು ತನ್ನ ಜನ್ಮಗಳನ್ನು ತಿಳಿದಿಲ್ಲ ಅವರ ಶರೀರದಲ್ಲಿ. ಇದು ಬಹಳ ಜನ್ಮಗಳ ಅಂತ್ಯದ ಜನ್ಮ ಆಗಿದೆ. ಇವರ ವಾನಪ್ರಸ್ಥ ಸ್ಥಿತಿ ಇದ್ದಾಗ ನಾನು ಪ್ರವೇಶ ಮಾಡುತ್ತೇನೆ. ಗುರುವನ್ನು ಸಹ ಯಾವಾಗಲೂ ವಾನಪ್ರಸ್ಥ ಸ್ಥಿತಿಯಲ್ಲಿ ಮಾಡಿಕೊಳ್ಳಲಾಗುತ್ತದೆ. 60 ವರ್ಷಕ್ಕೆ ಊರುಗೋಲು ಎನ್ನುತ್ತಾರೆ. ಅರಳೋ ಮರಳೋ ಮನೆಯಲ್ಲಿರುತ್ತಾರೆಂದರೆ ಮಕ್ಕಳ ದೊಣ್ಣೆ ಪೆಟ್ಟು ಬೀಳುತ್ತದೆ. ಆದ್ದರಿಂದ ಮನೆ ಬಿಟ್ಟು ತೊರೆ. ಮಕ್ಕಳು ಸಹ ಯಾವ ರೀತಿ ಇದ್ದಾರೆಂದರೆ ತಂದೆಗೆ ಲಾಠಿ ಏಟನ್ನು ಹೊಡೆಯುವುದಕ್ಕೂ ತಡ ಮಾಡುವುದಿಲ್ಲ. ಈ ಮುದುಕ ಸತ್ತರೆ ನಮಗೆ ಧನ ಸಿಗುತ್ತದೆ ಎಂದು ಹೇಳುತ್ತಾರೆ. ವಾನಪ್ರಸ್ಥಿಯರ ಸತ್ಸಂಗ ಬಹಳ ನಡೆಯುತ್ತದೆ. ನೀವು ತಿಳಿಯುತ್ತೀರಿ, ಸರ್ವರ ಸದ್ಗತಿದಾತ ಒಬ್ಬರಾಗಿದ್ದಾರೆ. ಅವರು ಸಂಗಮಯುಗದಲ್ಲಿಯೇ ಬರುತ್ತಾರೆ. ಸತ್ಯುಗದಲ್ಲಿ ಯಾವಾಗ ನೀವು ಸದ್ಗತಿಯನ್ನು ಪಡೆಯುತ್ತೀರಿ, ಆಗ ಉಳಿದವರೆಲ್ಲರೂ ಶಾಂತಿಧಾಮದಲ್ಲಿರುತ್ತಾರೆ. ಇದಕ್ಕೆ ಸರ್ವರ ಸದ್ಗತಿ ಎನ್ನಲಾಗುತ್ತದೆ. ತಂದೆಯ ಹೊರತು ಬೇರೆ ಯಾರೊಬ್ಬರೂ ಸದ್ಗತಿದಾತ ಆಗಲು ಸಾಧ್ಯವಿಲ್ಲ. ಯಾರಿಗೂ ಶ್ರೀ ಎನ್ನುವುದಕ್ಕೂ ಸಾಧ್ಯವಿಲ್ಲ. ಶ್ರೀ ಶ್ರೀ ಎಂದು ಹೇಳುವುದಕ್ಕೂ ಸಾಧ್ಯವಿಲ್ಲ. ಶ್ರೀ ಅಂದರೆ ಶ್ರೇಷ್ಠರು ದೇವತೆಗಳಾಗಿರುತ್ತಾರೆ. ಶ್ರೀ ಲಕ್ಷ್ಮೀ, ಶ್ರೀನಾರಾಯಣ ಎಂದು ಅವರಿಗೆ ಹೇಳಲಾಗುತ್ತದೆ. ಅವರುಗಳನ್ನು ಮಾಡುವವರು ಯಾರು? ಶ್ರೀ ಶ್ರೀ ಶಿವಬಾಬಾ ಎಂದೇ ಹೇಳಬೇಕು. ಅಂದ ಮೇಲೆ ತಂದೆ ತಪ್ಪನ್ನು ಸಾಬೀತುಪಡಿಸಿ ತಿಳಿಸುತ್ತಾರೆ, ನೀವು ಇಷ್ಟೆಲ್ಲ ಗುರುವನ್ನು ಮಾಡಿಕೊಂಡಿದ್ದೀರಿ, ಆದರೂ ಸಹ ಅದೇ ರೀತಿಯಾಗಿದೆ. ನೀವು ಪುನಃ ಅದೇ ಗುರು ಇತ್ಯಾದಿಯನ್ನು ಮಾಡಿಕೊಳ್ಳುತ್ತೀರಿ. ಚಕ್ರ ಪುನಃ ಅದೇ ಪುನರಾವೃತ್ತಿ ಆಗುತ್ತದೆ. ಯಾವಾಗ ನೀವು ಸ್ವರ್ಗದಲ್ಲಿರುತ್ತೀರಿ, ಆಗ ಅಲ್ಲಿ ಸುಖಧಾಮದಲ್ಲಿದ್ದೀರಿ. ಅಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇದೆ. ಅಲ್ಲಿ ಜಗಳ ಇತ್ಯಾದಿ ನಡೆಯುವುದಿಲ್ಲ. ಉಳಿದಂತೆ ಇಷ್ಟೆಲ್ಲ ಮಂದಿ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಭಲೆ ಸತ್ಯುಗಕ್ಕೆ ಲಕ್ಷಾಂತರ ವರ್ಷ ಎಂದು ಬಿಡುತ್ತಾರೆ. ತಂದೆ ಹೇಳುತ್ತಾರೆ, ಲಕ್ಷಾಂತರ ವರ್ಷದ ವಿಚಾರ ಇಲ್ಲವೇ ಇಲ್ಲ.
ಇದಂತೂ 5000 ವರ್ಷದ ವಿಚಾರ ಆಗಿದೆ. ಮನುಷ್ಯನದ್ದು 84 ಜನ್ಮ ಎಂದು ಹೇಳುತ್ತಾರೆ. ದಿನ ಪ್ರತಿದಿನ ಮೆಟ್ಟಿಲನ್ನು ಕೆಳಗೆ ಇಳಿಯುತ್ತಾ ತಮೋಪ್ರಧಾನರಾಗುತ್ತಾ ಹೋಗುತ್ತಾರೆ. ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ಇದೂ ಸಹ ಡ್ರಾಮಾ ಮಾಡಲ್ಪಟ್ಟಿದೆ. ಪಾತ್ರಧಾರಿಯಾಗಿದ್ದುಕೊಂಡು ಡ್ರಾಮಾದ ಸೃಷ್ಟಿಕರ್ತ, ನಿರ್ದೇಶಕ, ಮುಖ್ಯ ಪಾತ್ರಧಾರಿಯನ್ನು ತಿಳಿದುಕೊಂಡಿಲ್ಲವೆಂದರೆ ಏನೆಂದು ಹೇಳಬೇಕು? ತಂದೆ ಹೇಳುತ್ತಾರೆ, ಈ ಅಪರಿಮಿತದ ಡ್ರಾಮಾವನ್ನು ಯಾರೊಬ್ಬ ಮನುಷ್ಯ ತಿಳಿದುಕೊಂಡಿಲ್ಲ. ಇದನ್ನು ತಂದೆ ಬಂದು ತಿಳಿಸುತ್ತಾರೆ. ಶರೀರವನ್ನು ತೆಗೆದುಕೊಂಡು ಪಾತ್ರವನ್ನು ಅಭಿನಯಿಸುತ್ತಾರೆ. ಅಂದ ಮೇಲೆ ನಾಟಕ ಆಯಿತಲ್ಲವೇ ಎಂದು ಹೇಳುತ್ತಾರೆ. ನಾಟಕದ ಮುಖ್ಯ ಪಾತ್ರಧಾರಿ ಯಾರು? ಯಾರೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ಈಗ ನೀವು ಮಕ್ಕಳು ಈ ಅಪರಿಮಿತದ ಡ್ರಾಮಾ ಹೇಗೆ ಹೇನಿನ ರೀತಿ ನಡೆಯುತ್ತದೆಂದು ತಿಳಿದಿದ್ದೀರಿ. ಟಿಕ್ ಟಿಕ್ ಆಗುತ್ತಿರುತ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ಬಾಬಾ ಮುಖ್ಯವಾಗಿದ್ದಾರೆ. ಅವರು ಬಂದು ತಿಳಿಸುತ್ತಾರೆ ಹಾಗೂ ಸರ್ವರ ಸದ್ಗತಿಯನ್ನು ಮಾಡುತ್ತಾರೆ. ಸತ್ಯುಗದಲ್ಲಿ ಬೇರೆ ಯಾರೂ ಇರುವುದಿಲ್ಲ. ಬಹಳ ಕಡಿಮೆ ಮಂದಿ ಇರುತ್ತಾರೆ. ಅವರೇನು ಕಡಿಮೆ ಮಂದಿ ಇರುತ್ತಾರೆ, ಅವರುಗಳೇ ಎಲ್ಲರಿಗಿಂತ ಜಾಸ್ತಿ ಭಕ್ತಿ ಮಾಡಿರುತ್ತಾರೆ. ನಿಮ್ಮ ಬಳಿ ಪ್ರದರ್ಶಿನಿ ಅಥವಾ ಮ್ಯೂಸಿಯಂನಲ್ಲಿ ಬರುತ್ತಾರೆ. ಅವರುಗಳು ಬಹಳ ಭಕ್ತಿ ಮಾಡಿದ್ದಾರೆ. ಒಬ್ಬ ಶಿವನ ಭಕ್ತಿ ಮಾಡುವುದಕ್ಕೆ ಅವ್ಯಭಿಚಾರಿ ಭಕ್ತಿ ಎನ್ನಲಾಗುತ್ತದೆ. ನಂತರ ಅನೇಕರ ಭಕ್ತಿ ಮಾಡುತ್ತಾ ವ್ಯಭಿಚಾರಿಯಾಗುತ್ತಾರೆ. ಈಗಂತೂ ಸಂಪೂರ್ಣವೇ ತಮೋಪ್ರಧಾನ ಭಕ್ತಿ ಇದೆ. ಮೊದಲು ಸತೋಪ್ರಧಾನ ಭಕ್ತಿ ಇತ್ತು. ನಂತರ ಮೆಟ್ಟಿಲನ್ನು ಇಳಿಯುತ್ತಾ ತಮೋಪ್ರಧಾನರಾಗಿದ್ದಾರೆ. ಆ ರೀತಿ ಸ್ಥಿತಿಯಾದಾಗ ಎಲ್ಲರನ್ನೂ ಸತೋಪ್ರಧಾನ ಮಾಡಲು ತಂದೆ ಬರುತ್ತಾರೆ. ಈ ಅಪರಿಮಿತದ ಡ್ರಾಮಾವನ್ನು ಸಹ ನೀವೀಗ ತಿಳಿದಿದ್ದೀರಿ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಪಾರಲೌಕಿಕ ತಂದೆಯಿಂದ ಅಪರಿಮಿತದ ಆಸ್ತಿಯನ್ನು ತೆಗೆದುಕೊಳ್ಳಲು ಖಂಡಿತ ಪಾವನರಾಗಬೇಕು. ಈಗ ಪವಿತ್ರತೆಯ ಆಸ್ತಿಯನ್ನು ತೆಗೆದುಕೊಳ್ಳಬೇಕಿದೆ. ಅಂದರೆ ಕಾಮವಿಕಾರದ ಮೇಲೆ ಜಯಗಳಿಸಿ ಆಗ ಜಗಜ್ಜೀತರಾಗುತ್ತೀರಿ. 2.
ವಿಶ್ವಪಿತ ತಂದೆಯಿಂದ ವಿದ್ಯೆಯನ್ನು ಓದಿ ಸ್ವಯಂ ಅನ್ನು ಕವಡೆಯಿಂದ ವಜ್ರದಂತೆ ಮಾಡಿಕೊಳ್ಳಬೇಕು. ಅಪರಿಮಿತದ ಸುಖವನ್ನು ತೆಗೆದುಕೊಳ್ಳಬೇಕು. ಮನುಷ್ಯನಿಂದ ದೇವತೆ ಮಾಡುವಂತಹ ತಂದೆ ಈಗ ನಮ್ಮ ಸನ್ಮುಖದಲ್ಲಿದ್ದಾರೆ ಎಂಬ ನಶೆ ಇರಲಿ. ಈಗ ಇದು ನಮ್ಮ ಸರ್ವೋತ್ತಮ ಬ್ರಾಹ್ಮಣ ಕುಲ ಆಗಿದೆ. ವರದಾನ: ಜ್ಞಾನ ಸಂಪನ್ನದಾತರಾಗಿ ಸರ್ವ ಆತ್ಮಗಳ ಪ್ರತಿಯಾಗಿ ಶುಭಚಿಂತಕರಾಗುವಂತಹ ಶ್ರೇಷ್ಠ ಸೇವಾದಾರಿಯಾಗಿರಿ. ಜ್ಞಾನ ಸಂಪನ್ನದಾತರಾಗಿ ಸರ್ವ ಆತ್ಮಗಳ ಪ್ರತಿಯಾಗಿ ಶುಭಚಿಂತಕರಾಗುವಂತಹ ಶ್ರೇಷ್ಠ ಸೇವಾದಾರಿಯಾಗಿರಿ. ಶುಭಚಿಂತಕರಾಗುವ ವಿಶೇಷ ಆಧಾರ ಶುಭ ಚಿಂತನೆಯಾಗಿದೆ. ಯಾರು ವ್ಯರ್ಥ ಚಿಂತನೆ ಅಥವಾ ಪರಚಿಂತನೆ ಮಾಡುತ್ತಾರೆ ಅವರು ಶುಭಚಿಂತಕರಾಗಲು ಸಾಧ್ಯವಿಲ್ಲ. ಶುಭಚಿಂತಕ ಮಣಿಗಳ ಬಳಿ ಶುಭ ಚಿಂತನೆಯ ಶಕ್ತಿಶಾಲಿ ಖಜಾನೆ ಸದಾ ಸಂಪನ್ನವಾಗಿರುತ್ತದೆ. ಸಂಪನ್ನತೆಯ ಕಾರಣವೇ ಅನ್ಯರ ಪ್ರತಿ ಶುಭಚಿಂತಕರಾಗಲು ಸಾಧ್ಯ. ಶುಭಚಿಂತಕ ಅಂದರೆ ಸರ್ವಜ್ಞಾನ ರತ್ನಗಳಿಂದ ಸಂಪನ್ನ. ಆ ರೀತಿ ಜ್ಞಾನ ಸಂಪನ್ನದಾತರೇ ನಡೆಯುತ್ತಾ ಓಡಾಡುತ್ತಾ ಪ್ರತಿಯೊಬ್ಬರ ಸೇವೆ ಮಾಡುತ್ತಾ ಶ್ರೇಷ್ಠ ಸೇವಾದಾರಿಯಾಗುತ್ತಾರೆ. ಸ್ಲೋಗನ್: ವಿಶ್ವರಾಜ್ಯ ಅಧಿಕಾರಿಯಾಗಬೇಕೆಂದರೆ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ನಿಮಿತ್ತರಾಗಿ. ವಿಶ್ವರಾಜ್ಯ ಅಧಿಕಾರಿಯಾಗಬೇಕೆಂದರೆ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ನಿಮಿತ್ತರಾಗಿ.
ಓಂ ಶಾಂತಿ.